ಎಲ್ಲರಿಗೂ ನಮಸ್ಕಾರ. ಭೂಮಿಯನ್ನು ಉಳುಮೆ ಮಾಡಲು, ಸಮತಟ್ಟು ಮಾಡಲು, ಬೀಜದ ಮಡಿಗಳನ್ನು ರಚಿಸಲು, ಹೊಲ ತೋಟಗಳಲ್ಲಿ ಕಳೆಗಳನ್ನು ನಿಯಂತ್ರಿಸಲು, ಕಳೆಗಳನ್ನು ಬೇರು ಸಹಿತ ಕಿತ್ತು ಹಾಕಲು, ನೀರಿನ ಹರಿವಿಗಾಗಿ ಕಂದಕಗಳನ್ನು ರಚಿಸಲು, ಬೆಳೆಗಳ ನಡುವೆ ಸಾಲು ಮಾಡಲು, ಗೊಬ್ಬರ ಹಾಕಲು, ಪಾತಿ ಮಾಡಲು, ಬೀಜಗಳನ್ನು ನೆಡಲು, ಹೀಗೆ ಎಲ್ಲಾ ರೀತಿಯ ಕೃಷಿ ಕೆಲಸಗಳನ್ನು ಈ ಒಂದು ಯಂತ್ರದಿಂದ ಮಾಡಬಹುದು. ಇದು heavy duty chain cultivator seven H P four stroke petrol engine ಆಗಿದ್ದು ಫೋರ್ ತೌಸಂಡ್ ವ್ಯಾಟ್ಗಳ ಶಕ್ತಿಯನ್ನು ಹೊಂದಿದೆ. ಇದು three point five litre petrol tank ಮತ್ತು six hundred M L oil tank ಅನ್ನು ಹೊಂದಿದೆ. ಹಾಗೂ ಈ ಯಂತ್ರವು one fifty M M chain track ಅಗಲ ಮತ್ತು two forward one reverse gear ಶಿಫ್ಟ್ಗಳನ್ನು ಹೊಂದಿದೆ. ಈ ಯಂತ್ರದ ಜೊತೆಗೆ ನಾಲ್ಕು ಉಚಿತ ಅಟ್ಯಾಚ್ಮೆಂಟ್ಗಳು ಸಹ ನೀಡಲಾಗುವುದು. ಅವುಗಳೆಂದರೆ leveller, flip plough, ditcher, hoe three ten ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕೃಷಿ ಬಂಧು. ಹಾಗೂ ನಮ್ಮ ಕೃಷಿ ಬಂಧು ಪೇಜನ್ನು ಫಾಲೋ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋ ಶೇರ್ ಮಾಡಿ ಇತರರಿಗೂ ಮಾಹಿತಿ ನೀಡಿ. ಧನ್ಯವಾದಗಳು.